ಹ್ಞೂ
ಮರಿ
ಹಾಂ,
ಯಾಕವ್ವ ನೀನು ಬರಲೇ ಇಲ್ಲ ಊಟಕ್ಕೆ?
ಇದು ಹೇಳಿದ್ನಲ್ಲ ನಾನು ಇಲ್ಲಿ ದೂರ ಐತೆ ಅಂತ.
ಏ ಹೋಗ್ ಮರಿ ನೀನು ನೀನು ಅವನ ರಾತ್ರಿ ಕನ್ಸಿಗೆಲ್ಲ ಬಂದ್ಬಿಟ್ಟು ನೀನು ಯಾಕೆ ಸೂರ್ಯನ್ ಕರ್ಸಿಲ್ಲ, ನೀನು ಯಾಕೆ ಸೂರ್ಯನ್ ಕರ್ಸಿಲ್ಲ ಊಟಕ್ಕೆ, ನೀನು ಯಾಕೆ ನೀನು ಅವನಿಗೆ ಕರೆದಿರ್ಲಿಲ್ವಾ ಅಂತ ಹೇಳಿ ರಾತ್ರಿ ಎಲ್ಲ ಕನ್ಸಾಗೆ ರೋದನೆ ಕೊಟ್ಬಿಟ್ಟ ನನಗೆ, ಗೊತ್ತಾ?
ಹ್ಞೂ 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 ನನಗೂ ಯಾಕೋ ನೈಟ್ ನಿದ್ದೆ ಬರಲಿಲ್ಲ.
ಆ
ನೈಟ್ ನನಗೂ ಯಾಕೋ ನಿದ್ದೆ ಬರಲಿಲ್ಲ, ಎದ್ದೆಲ್ಲ ಕೂತಿದ್ದೆ.
ಹಾಂ, ಅವನು ಎಲ್ಲಿ ಬರುತ್ತೆ? ಅವನ ಆತ್ಮಕ್ಕೆ ಶಾಂತಿನೇ ಸಿಕ್ಕಿಲ್ವಲ್ಲಪ್ಪ.
ಬೇಡ್ಕೊಳ್ಳಿ ದೇವ್ರ ಹತ್ರ ಸಿಗ್ತದೆ ಅದೇನು.
ನೀನು ಅವನ ಆತ್ಮೀಯ ಸ್ನೇಹಿತ, ನೀನು ಬಂದು ಧೂಪ ಉಯ್ದು ಊದ್ಗಡ್ಡಿ ಬೆಳಗಿ ಊಟ ಮಾಡಿ ಹೋಗಿದ್ರೆ ಅಲ್ವಾ ನಿನ್ನ ಆತ್ಮಕ್ಕೆ ಅವನ ಆತ್ಮಕ್ಕೆ ಶಾಂತಿ ಸಿಗೋದು.
ಹ್ಞೂ
ನೀನ್ ಸತ್ರೆ ಹಂಗೆ ಬೇರೆಯವ್ರು ಬಂದು ನಿನ್ನ ಆತ್ಮಕ್ಕೆ ಶಾಂತಿ ಸಿಗೋದು ಬೇಡವಾ?
ಅದು ಕರೆಕ್ಟೇ, ಬಟ್ ಅದು ಯಾರು ಅಂತಲೇ ಗೊತ್ತಾಗ್ತಾ ಇಲ್ವಲ್ಲ ನಮಗೆ.
ಯಾರು?
ಇದು ಯಾರೋ ಹೆಸ್ರು ಹೇಳ್ತಿರಲ್ಲ ಅವರು,
ಏ ನಾನು ಚಂದ್ರಮ್ಮ ಗಂಗಾಧರ, ನಿಮ್ಮ ಫ್ರೆಂಡು, ಕ್ಲೋಸ್ ಫ್ರೆಂಡು, ಲಾರಿಗೆ ಬಸ್ಗೆ ಎರಡಕ್ಕೂ ಸಿಕ್ಕೋದ್ನಲ್ಲ.
ಇದು ಯಾರು ಅಂತಲೇ ಆ ಹೆಸ್ರಲ್ಲಿ ಯಾರು ಇಲ್ವಲ್ಲ,
ಆ
ಆ ಹೆಸ್ರಲ್ಲೇ ಯಾರೂ ಇಲ್ಲ.
ಗಂಗಾಧರ ಗಂಗಾಧರ ಕುಂಟೆ ನೀನು, ಸೂರ್ಯ ಗಂಗಾಧರಪ್ಪನ ಮಗ, ಚಂದ್ರಣ್ಣನ ಮಗ ನೀನು, ಚಂದ್ರಣ್ಣ ಗಂಗಮ್ಮನ ಮಗ ಅಲ್ವೇ ನೀನು?
ಏ ನಮ್ಮ ನಮ್ದು ಅಡ್ರೆಸ್ ಕರೆಕ್ಟ್ ಐತೆ, ಆದರೆ ನೀವು ಹೇಳ್ತಿರೋದು ಯಾರು ಗೊತ್ತೇ ಇಲ್ಲಪ್ಪ ನಂಗೆ, ಯಾವ ಫ್ರೆಂಡ್ಸೇ ಇಲ್ಲ ಹೆಸರು.
ನಾನು ನಾನು ಚಂದ್ರಮ್ಮ, ಮಿಂಡ್ರಣ್ಣನ ಹೆಂಡ್ರು, ಅವನು ನನ್ನ ಮಗ ಗಂಗಾಧರ. ಆ ನೀವು ಇಂಟ್ರು ಕೊಟ್ಟಿದ್ದ ಕೆಲಸ ಇಬ್ರು ಮಾಡಿ ಅದೆಲ್ಗ ಹೋಗಿ ಬರ್ಬೇಕಾದ್ರೆ ಲಾರಿಗೆ ಸಿಕ್ ಸತ್ತೋಗ್ಲಿಲ್ವೇ?
ಯಾ ಏನು ಅಂತಲೇ ಗೊತ್ತಾಗ್ತಾ ಇಲ್ಲ ನಮಗೆ ಅದು ಯಾರು. ಬಿಡಿ ಆಯಿತು, ಸತ್ತವ್ರು ಸತ್ತರು, ಇದ್ದವ್ರು ಇದ್ದರು, ಒಳ್ಳೇದಾಗಲಿ ಆಯಿತು.
ಸತ್ತವನ್ ಸತ್ತ ಅಂತ ಅಂದ್ರೆ ನಮ್ಮನ್ನ ಯಾರು ಸಾಕ್ತಾರಲ್ಲ ಬೋಳಿ ಮಗನೇ?
ಹ್ಞೂ ಹ್ಞೂ ಚೆನ್ನಾಗಿ ಚಿನ್ನ ಮುಂಡೆ. ಇದು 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 ನಿಮ್ಮ ಮಗವ್ರು ಕೇಳ್ಕೊಳ್ಳಿ,
ಆ
ನಿಮ್ಮ ಮಗವ್ರು ಕೇಳ್ಕೊಳ್ಳಿ.
ಅವ್ನ್ ಉಣ್ಣಕ್ಕೆ ಬೆಳಿಗ್ಗೆ ಆದ್ರೆ ನಮ್ಮ ಅಂತಕ್ ಬಂದು ಕರ್ಕೊಂಡೋಗಿ ಅವನ್ನ
ಹಣ ತೆಗಿ ಬಿಡ, ತೆಗಿ, ನಿಮಗೆ ಕೆಲಸ ಮಾಡೋಕೆ ಕೊಡೋದಿಲ್ಲ ತೆಗಿ.
ಆ ಅವ್ನ ಉಣ್ಣಕ್ಕೆ ಕರ್ಕೊಂಡೋಗಿ ಕರ್ಕೊಂಡೋಗಿ ಲಾರಿ ಅಡಿಕ ಬಸ್ ಅಡಿಕ ದೂಕ್ ಬಂದಲ್ಲ ಬೇಕಪ್ಪ ನನ್ನ ಮಗನೇ.
ನಾವಲ್ಲ ಅದು, ಬೇರೆ ಯಾರೋ ಈ ಮುಂಚೆ ತಗೊಂಡಿರಲ್ಲ ಅವ್ರವರು,
ಆ
ಮುಂಚೆ ತಗೊಂಡಿದ್ರಲ್ಲ ಇದನ್ನ ಸಿಮ್ ಅವರು.
ಮುಂಚೆ ಏನ್ ತಗೊಂಡಿದ್ರು?
ಈ ಸಿಮ್ ಈಗ ಹೊಸ ಸಿಮ್ ಇದು ನಂದು.
ಹಾ
ಹ್ಞೂ ಹಳೆ ಸಿಮ್ ಓನರ್ ಓನರ್ ಅವರೆಲ್ಲ ಅವಾಗ ಮಾಡಿ.
ಹೌದಾ? ಯಾವ ಸಿಮ್ ಓನರ್ಗೆ ಅಂತಂದ್ರೆ ಸಿಮ್ ಯಾರು ತೆಗಿರುತ್ತೆ ಅವ್ರಿಗೆ ಮಾಡ್ತೀವಿ. ನೀನ್ ಸೂರ್ಯ ಅಲ್ವಾ ನೀನು?
ಹ್ಞೂ ನಾನೇ. ಇಲ್ಲ ಇಲ್ಲ, ಇದು ನಾನು ಇದು ನಾವು ಬೇ ಬೇ ಹ್ಞೂ ಬೇರೆಯವ್ರು ನಾವು.
ಹಾ, ನಿಮ್ಮ ನಿಮ್ಮ ಅಪ್ಪನ ಹೆಸರು ಚಂದ್ರಣ್ಣ ಅಲ್ವಾ? ಆ?
ಬೇರೆಯವರು.
ಹಾಂ, ನಿನ್ನ ಹೆಸರು ಚಂದ್ರಣ್ಣ ಅಲ್ವಾ?
ಹ್ಞೂ ಅಲ್ಲ.
ಗಂಗಾ ಗ ಗ ಇದು ನಮ್ಮ ನಿಮ್ಮ ಅಮ್ಮನ ಹೆಸರು ಗಂಗಮ್ಮ ಅಲ್ವಾ?
ಹ್ಞೂ.
ಮತ್ತೀಗ ನೀನು ಅದೇ ನಿಮ್ಮ ಅಣ್ಣ ನೀರಿಗೆ ಬಿದ್ದು ನೆಗದ್ ಬಿದ್ದು ಹೋದ್ನಲ್ಲ, ಸತ್ತೋದ್ನಲ್ಲ ನನ್ನ ಮಗ, ಅವ್ರ ಮನೆ ಹಾಳಾಗೋಗ ನಿಮ್ಮ ಅಣ್ಣ
ನಮ್ಮ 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 ಮನೆ ಯಾಕೆ ಹಾಳಾಗುತ್ತೆ ಮತ್ತೆ?
ರಂಗಸ್ವಾಮಿ ರಂಗಸ್ವಾಮಿ ನಿಮ್ಮ ನಿಮ್ಮ ಅಣ್ಣ ನೀರಿಗೆ ಬಿದ್ದು ಸತ್ತೋದ್ನಲ್ಲ.
ಹ್ಞೂ ನಮ್ಮ ಅಣ್ಣನೇ.
ಹಾಂ, ನಿಮ್ಮ ಅಣ್ಣನೇ. ಆಹಾ, ಅವ್ನ ಮನೆ ಹಾಳಾಗುವಾಗ ಆ ರಂಸ ನಿರಂಸ ಆಗ ಸತ್ತೋದ್ನಲ್ಲ.
ಹ್ಞೂ ಯಾಕೆ ಹಾಳಾಗ್ಬೇಕು? ನಿಮ್ಮ ಮನೆ ಋಣ ತಿಂದಿದ್ದೀವ.
ಈಗ
ಹ್ಞೂ
ಅದೆಲ್ಲ ಸರಿ, ನೀನು ರಾತ್ರಿ ಯಾಕೆಲ್ಲ ಬರಲಿಲ್ಲ ಬೋಳಿಕೆ ತಂದು?
ಇಲ್ಲಿ ನಮ್ದು ಎಲ್ಲಿ ಕೆಲಸಗಳು ನೂರೆಂಟು ಇರ್ತವೆ ಇಲ್ಲಿ.
ನೀನು ಅದೇ ಅವಳು
ನೀವು ಪ್ರೀತಿಯಿಂದ ಕರಿತೀರಿ, ನಾವು ಬರ್ತೀವಿ ಬಿಡಿ ಯಾವ ಥರ ಒಂದಿನ ಪ್ರೀತಿಯಿಂದ.
ಪ್ರೀತಿಯಿಂದ ನಂತಕ್ಕೆ ಬರ್ತೀನಿ,
ಹ್ಞೂ
ನಂತಕ್ಕೆ ಬರ್ತೀಯಾ?
ಹ್ಞೂ ಬರ್ತೀವಿ ಯಾವ ಥರ ಒಂದಿನ ಬಿಡು ಮಾಡ್ಕೊಂಡು.
ಮಂತಕ್ಕೆ ಬರ್ತೀಯ, ನನ್ನ ನನ್ನ ಹತ್ರ ಬರ್ತೀಯ?
ಹ್ಞೂ ಮನೆ ತಗ ಬರ್ತೀವಿ
ನನ್ನ ಹತ್ರ
ಬರ್ತೀವಿ ಅದೇ ಯಾವಾಗ ರಜೆ ಹಾಕೊಂಡು ಬರ್ತೀವಿ ಬಿಡಿ. ಆ ಕಡೆ ಬಂದಾಗ ಅಡ್ರೆಸ್ ಹೇಳಿರಿ.
ಬಾ, ನನಗೂ ಬಾ, ನನಗೂ ನಿನ್ ಕಂಡ್ರೆ ತುಂಬ ಆಸೆ ಐತೆ,
ಹ್ಞೂ ಬಂದು ಹೋಯ್ತೀವಿ. ಹ್ಞೂ
ಬಾ.
ಅದೇ ಇಲ್ಲಿ ಬಿಡುವಿಲ್ಲ ಈಗ ಬರೋಣ ಅಂತಂದ್ರೆ.
ಅದೇ ಅವ್ನು ಗಂಗಾಧರ ನೆಂಟರು ಸತ್ತೋದ್ಲಲ್ಲ ಬಸ್ಸಿಗೆ ಸಿಕ್ಕಿ, ಅವಳಿಗೂ ನಿನ್ನ ಮ್ಯಾಲೆ ತುಂಬ ಆಸೆ ಅಂತೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಬಾ, ಇಬ್ಬರು ನೋಡೋಣ ನೋಡಿ.
ಏನೋ
ಹಾಂ,
ಪ್ರೀತಿ ವಿಶ್ವಾಸ ಬಿಡಿ, ಬರೋಣ ಆ ಕಡೆ ಬಂದಾಗ ಒಂದ್ಸಲ ಬಂದು ಮನೆ ತಗ ಹೋಯ್ತೀವಿ.
ಬಂದಾಗ ಬಾ, ನೋಡೋಣ.
ಹ್ಞೂ
ನೋಡಿ ಇಬ್ಬರು ಏನಾನ ಆಯಿತು ಅಂದರೆ
ಹ್ಞೂ
ಅತ್ತ ನಿನಗೂ ಅವಳಿಗೂ ನಾನು ಮದುವೆ ಮಾಡಿಸ್ಕೊಡ್ತೀನಿ.
ಹ್ಞೂ ಏ ಏನ ನಮ್ಗೆ ಯಾಕೆ ಮದುವೆ ಮಾಡ್ತೀರ ನೀವು?
ಅವಳ ಗಂಡ ಸತ್ತೋಗ್ಲಿಲ್ವಾ ಮತ್ತೀಗ?
ಗಂಡು ಬಿಟ್ಟುಟ್ಟವಳಣ್ಣ, ಗಂಡು ಬಿಟ್ಟವಳಣ್ಣ
ಹಾಂ,
ನಾವು ಗಂಡು ಬಿಟ್ಟವಳು, ನಾನೇನಕ್ಕೆ ಮನೆ ಮದುವೆ ಆಗೋಣ? ನನಗೆ ಅಂತ ಏನು ಹಣೆ ಬರ ಇಲ್ಲ ಇವರೇ ಅಜ್ಜಿಯವರೇ.
ಈ ಗಂಡ ಅಲ್ಲ ಅವಳು, ಅವಳ ಗಂಡನ ಸತ್ತ ಅವಳ ಗಂಡ ಸತ್ತೋಗಿರೋದು ನೀನೇ ಅಲ್ವಾ ನನ್ನ ಮಗ?
ಹ್ಞೂ
ಅವಾಗ ಎಲ್ಗೋ ಕರ್ಕೊಂಡೋಗಿ ಸಾಯಿಸಿದ್ದು
ಹ್ಞೂ ಯಾರು?
ನೀನು
ನಿನ್ನ ನಿನ್ನ ಬಾಯಿಗೆ ಏನು ಎದ್ದೇಳೋದಿಲ್ವಾ?
ನೀನೇ ಅಲ್ವಲ್ಲ ಅವಾಗ ಎಲ್ಗೋ ಕರ್ಕೊಂಡೋಗಿ.
ಬಾಯಿ ಬಿದೋದಿಲ್ವಾ?
ಹಾಂ,
ಬಾಯಿ ಬಿದೋದಿಲ್ವಾ ಅಂತ ನಿಂದು.
ಬರ್ರಿ, ನಮ್ಮ ಮನೆಗೆ ಒಂದು ಅಡುಗೆ ಮನೆ ಒಂದು ರೂಮ್ ಐತೆ, ಕೂತ್ಕೊಂಡು ಮಾತಾಡ್ರಿ ಸಂತೋಷವಾಗಿ.
ಹ್ಞೂ ಹ್ಞೂ ಹ್ಞೂ
ಹಾಂ, ಮಾತಾಡು ಚಕ್ಕಂದ ಆಡ್ರಿ.
ನಾವಲ್ಲ ಬಿಡಿ ಅದು, ನಾನು ನಾವು ಬೇರೆಯವರು. ನಾವು ಸೂ ಇವರಲ್ಲ, ಸೂರ್ಯವರಲ್ಲ, ಸೂರ್ಯವರಲ್ಲ, ನಾವು ಬೇರೆಯವರು.
ಹಾಂ ಹಾಂ,
ಅವರು ಮಾಡಿ ಸೂರ್ಯ ಅವ್ರಿಗೆ, ಸೂರ್ಯ ಅವ್ರಿಗೆ ಮಾಡಿ.
ಸೂರ್ಯವ್ರಿಗೆ
ಹ್ಞೂ
ನೀವು ನೀವೇ ಹೆಸರು, ನಿಮ್ಮ ಹೆಸರೇನು?
ನಮ್ಮ ಹೆಸರು
ನಿಮ್ಮ ಹೆಸ್ರು ಏನಪ್ಪ?
ಇದು ರವಿ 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 ಅಂತ ನಮ್ಮ ಹೆಸರು.
ರವಿ ಅಂತ.
ಹ್ಞೂ.
ಅವನು ಚಂದ್ರಣ್ಣನ ಮಗ, ಗಂಗಮ್ಮನ ಮಗ ಸತ್ತೋದ್ನ ಅವನು?
ಅವಾಗ ಮೊದ್ಲು ಸತ್ತೋದ್ರು ಇದು ಇದು ಮಾಡಕ್ಕೆ ಈ ಕಡೆಗೆ ಹೋಗಿ.
ಅವನು ಸೂರ್ಯ ಅನ್ನೋದು ಇದ್ನಲ್ಲ, ಆ ನನ್ನ ಮಗನ ಸತ್ತೋದ್ನಾ?
ನೋವು ಚಿನ್ನಾಲ್ ಮುಂಡೆ ನಾನು ನಾನೇ ಸೈ ನಿಮಗೆ.
ಏಯ್ ನೀನು ಮತ್ತೆ ಈಗ ರವಿ ಅಲ್ವನಪ್ಪ, ಸೂರ್ಯ ಸತ್ತೋಗಿರ್ಬೇಕು ಹಂಗಾರೆ.
ಇಲ್ಲ ಬದುಕೋ.
ಏಯ್ ಚಿಲ್ಲರೆ ಐತಾ? ಬಸ್ ಚಾರ್ಜ್ಗೆ ಹನ್ನೆರಡು ರೂಪಾಯಿ.
ಹ್ಞೂ
ಹಾಂ
ಹ್ಞೂ ಬದುಕೋರಿ.
ಬದುಕೋರ? ನಿನ್ನ ಹೆಸ್ರೇನು?
ಹ್ಞೂ
ರವಿನಾ? ನಿನ್ನ ಹೆಸರು ರವಿನಾ?
ಹ್ಞೂ ಹ್ಞೂ.
ಹಾಂ, ನಿನ್ನ ಹೆಸರು ರವಿ, ಅವನು ಸೂರ್ಯ ಸತ್ತೋದ.
ಇಲ್ಲ, ಅವ್ರು ಅವರೇ ಬದುಕೋರೆ.
ಎಲ್ಲಿ?
ಇಲ್ಲೇ ಮಲ್ಲೇಶ್ವರಮ.
ನಿನ್ನ ಹೆಸರೇನು?
ರವಿ.
ರವಿ. ನೀನು ಯಾರ ಮಗ?
ಹ್ಞೂ ಚಂದ್ರಣ್ಣ.
ಹಾಂ,
ಚಂದ್ರಣ್ಣ ಚಂದ್ರಪ್ಪ.
ನಿಮ್ಮಮ್ಮನ ಹೆಸರು ಗಂಗಮ್ಮ.
ಹ್ಞೂ
ಗಂಗಮ್ಮಂಗೆ ಚಂದ್ರಣ್ಣಂಗೆ ಎಷ್ಟು ಜನ ಅಲ್ಲ ಮಕ್ಕಳು? ಇಬ್ಬರೇ ಅಲ್ವಲ್ಲ? ಒಬ್ಬ ನೆಗದ್ ಬಿದ್ದೋದ್ನಲ್ಲ ಅವನೊಬ್ಬ, ಚ ಸೂರ್ಯ ಒಬ್ಬ.
ಹ್ಞೂ.
ಮತ್ತೆ ನಿನ್ನ ಹೆಸರು ರವಿ ಅಂತೀಯ, ಮತ್ತೆ ನೀನು ಗಂಗಾ ಚಂದ್ರಣ್ಣನ ಮಗ ಅಂತೀಯ?
ಬೆಳ್ ಬೆಳಗ್ಗೆ ಈಗ ಯಾಕೆ ಹಿಂಗೆ ಹಿಂಸೆ ಕೊಡ್ತೀರ ನಮಗೆ? ಕೆಲಸ ಮಾಡೋಕ್ಕೂ ಬಿಡು ಕೊಡ್ದಂಗೆ ತಾಯಿಗೆ ಏನು ನಾವು ಒಬ್ಬರೇ ಸಿಗೋದು ನಿಮಗೆ?
ಅಲ್ಲ, ನೀನು ಯಾರ ಮಗ ಅದನ್ನ ಹೇಳು ಫಸ್ಟು.
ಇನ್ನು ಯಾರು ದೇವ್ಸಾಗ ಯಾರು ಸಿಗೋದಿಲ್ಲ?
ಚಂದ್ರಣ್ಣನ ಮಗ ಯಾರು?
ಅಲ್ಲ, ಅದು ಹೆಂಗಾರ ಆಗಲಿ ನಾವು ನಾವು ನಾವೇನ ಸಿಗೋದು ನಿಮಗೆ ತಿಕ್ಲು ಹಿಡ್ಸೋಕ್ಕೆ? ಇನ್ನು ಬೇರೆ ಯಾರು ಸಿಗೋದಿಲ್ವಾ?
ಹ್ಞೂ, ಅಯ್ಯೋ ಮರಿ, ಚಂದ್ರಣ್ಣನ ಮಗ ಯಾರು?
ತಾಯ್ನಾಡ ಇವನ ಇದು ಅದು ಯಾರು ಆಗಿರ್ಲಂತೆ, ನೀವು ನಮ್ಗೆ ಏನಕ್ಕೆ ಹಿಂಗೆ ಜಿಮ್ ಇದು ಮಾಡ್ತೀರಾ, ಜೀವ ತಿಂತೀರಾ ಡೈಲಿ?
ಏ ನಿಂಗೆ ನಿಮ್ಮ ಅಪ್ಪ ನಿಮ್ಮಮ್ಮ ಇಲ್ಲ?
ದಿನಕ್ಕೆ ಒಂದು ನೂರೈವತ್ತು ಸತಿ ಮಾಡ್ಕೊಂಡು
ನಿಂಗೆ ನಿಮ್ಮ ಅಪ್ಪ ನಿಮ್ಮಮ್ಮ ಇಲ್ವಾ?
ಚೂ ಇದರೋ ಈ ಅದೇನೋ ದೇವ್ರು ಬಿಟ್ಟಿದ್ದು, ನೀವು ಯಾಕೆ ಹಿಂಗೆ ಹಿಂಸೆ ಕೊಡ್ತೀರಾ ನಮಗೆ?
ಹಂಗಾರೆ ಸತ್ತೋಗಿರ್ಬೇಕು ಚಂದ್ರಣ್ಣನ ಗಂಗಮ್ಮ ಸತ್ತೋಗಿರ್ಬೇಕು.
ಅಯ್ಯೋ ತಾಯ್ನಾಡ ಅಯ್ಯೋ ರೀ ಬದುಕಿದ್ದಾರೆ ನಮ್ಮ ಅಪ್ಪ ಅಮ್ಮನೇ.
ಮತ್ತೆ ನಿಮ್ಮ ಹೆಸ್ರು ಏನ್ರಿ?
ನಮ್ಮ ಹೆಸರು ಸೂರಿ.
ಮತ್ತೆ ಈಗ ಇಷ್ಟೊತ್ತಕ ರವಿ ಅಂದ್ರ?
ಇನ್ನೇನು ಹಿಂಗೆ ತಲೆ ತಿಂತೀರಲ್ಲ, ಇನ್ನೇನು ಮಾಡೋದು?
ಈಗ ಈಗ ನಿಮ್ಮ ಹೆಸರು ಸೂರಿನಾ?
ಅಲ್ಲಿ ಬೇಕ್ರಿ ಹತ್ರ ಅಲ್ಲಿ ಅಲ್ಲಿ ಬೇಕ್ರಿ ಹತ್ರ ಅಲ್ಲಿ ಹುಡುಕೊಂಡು ಹುಡುಕೊಂಡು ಬರ್ತಾವ್ರಂತೆ.
ಯಾರು?
ಏನು ಯಾಕೆ ಏನು ಮಾಡಿದ್ದೀನಿ ನಾನು ಅನ್ನೋದೇ ಗೊತ್ತಾಗ್ತಿಲ್ಲ.
ಎಲ್ಲಿ ಹುಡುಕೊಂಬತ್ತಿರೋದು?
ಅಲ್ಲಿ ಹಳೆ ಬೇಕ್ರಿ ಸ್ವಲ್ಪ ಕೆಲಸ ಮಾಡಕ್ಕೆ.
ಇದು ಯಾವ್ದಪ್ಪ, ಇಲ್ಲಿ ಎಲೆಕ್ಟ್ರಾನಿಕ್ ಸಿಟಿ
ಹ್ಞೂ
ಹುಡ್ಕೊಂಬತ್ತಾರಂತ.
ಹ್ಞೂ
ಯಾರು?
ಯಾರು ಗೊತ್ತಿಲ್ಲ, ಅದೇನು ಸಾಲದವರು ಅಲ್ಲ ಅವರೆಲ್ಲ, ಯಾಕೆ ಬರ್ತಾರೋ ಏನು ಏನು ಯಾರೋ ನನ್ನಂಗೆ ಯಾರೋ ಇರ್ಬೇಕು ಇನ್ನೊಬ್ರು, ಅವ್ರು ಹುಡ್ಕೊಂಡು ತಿರುಗ್ತಾವ್ರೆ.
ಏ ಹ್ಞೂ, ಏನಂತೆ ಈಗ ಅಲ್ಲಿ?
ಗೊತ್ತಿಲ್ಲ, ನಂಬರ್ ಕೇಳ್ತಾ ಇದ್ರಂತೆ, ಒಂದಿಬ್ರು ಇಸ್ಕೊಂಡು ಹೋದ್ರಂತೆ.
ಹಾಂ
ಇನ್ನು ಕೊಡಬೇಡಿ ಅಂತ ಹೇಳಿದ್ದೀನಿ ನಾನು.
ಹಾಂ ಖಂಡಿತ.
ಅಲ್ಲಿ ನಮ್ಮನವರು ಸಾಲ ಮಾಡಿದೀಯಾ ಅಂತ ನನಗೆ ಬೈತಾರೆ ಅಲ್ಲಿ. ಹ್ಞೂ
ಹಾಂ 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 ಹಾಂ
ಹ್ಞೂ
ಹೌದಾ?
ಸಾಲ ಮಾಡಿದ್ದು ಇಲ್ಲಿ ಹೋಗಿ ಅಂಗಡಿ ತಗ ಬರ್ತಾರೆ ಯಾರಿಗೂ ಅಂತೆಲ್ಲ ಕೇಳ್ತಾವ್ರೆ.
ಹ್ಞೂ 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 ಈಗ ಅದು ಸರಿ.
ಹ್ಞೂ.
ಅಲ್ಲ ಆಯಿತು, ಈಗ ಯಾವಾಗ ಬರ್ತಿ ಊರಿಗೆ ಕುಂಟೆಗೆ?
ಈಗ ಬರ್ತೀನಿ ಇದಕ್ಕೆ ಆಯುಧ ಪೂಜೆ.
ಹಾಂ,
ಆಯುಧ ಪೂಜೆ.
ಆಯ್ತು ಪೂಜೆಗೆ ಬರ್ತಿ?
ಹ್ಞೂ.
ಆಯ್ತು ಪೂಜೆಗೆ ಬಾ.
ಹ್ಞೂ.
ಕುಂಟೆಗೆ ಬತ್ತಿದ್ದಂಗೆಲ್ಲ ನಮ್ಮ ಮಂತಕ್ಕೆ ಬಾ.
ಹ್ಞೂ.
ನಾನು ಅದೇ ನನ್ನ ಸೊಸೆಗೂ ನಿನಗೂ ಮದುವೆ ಮಾಡಿಸ್ಬಿಡ್ತೀನಿ.
ಅಯ್ಯೋ ತುಲಿ, ನಾನ್ಯಾಕೆ ಮದುವೆ ಕಣ ಕಂಡ್ಬಿಟ್ಟವಳನ್ನ.
ಏ ನೀನು ಯಾರವಲ್ಲ ಮರಿ ಅವಳನ್ನ, ಅವನ ಗಂಡನ ಸಾಯಾಕಿದ್ದು.
ಬಾಯಿಗೆ ಆಮೇಲೆ ದೊಡ್ಡವ್ರನ್ನ ನೋಡ್ದೇ ಸರಿಯಾಗಿ ಬೈದ್ಬಿಡ್ತೀನಿ ಎಲ್ಲ ರೌಡಿ ಮುಂಡೆಲ್ಲ. ಕರೆಕ್ಟಾಗಿ ಇದು ಮಾತಾಡೋದು ಕಲೀರಿ.
ತಿಗ ಕುಯ್ದು ಬಿಡ್ತೀನಿ.
ಹ್ಞೂ, ಸರಿಯಾಗಿ ಮಾತಾಡೋದು ಕಲೀರಿ. ಕುಡ್ದ್ಬಿಡ್ತವೆ ತೆಗಿ ಹೆಂಗಸ್ರು ಗಂಡಸ್ರು ಅನ್ನೋ ಕಾಣಂಗೆ ಹಿಗ್ಬಿಡ್ತಾವೆ ಬೆಳ್ ಬೆಳಗ್ಗೆನೆ.
ಹಾಂ,
ಕುಡಿತೀರಾ ಅಜ್ಜಿ ನೀವು?
ಜಾಸ್ತಿ ಏನು ಕುಡಿಯಲ್ಲ ಕಣಪ್ಪ, ರಾತ್ರಿಗೆಲ್ಲನ ಒಂದು ಎರಡು ಎರಡು ಮೂರು ಪ್ಯಾಕೆಟ್ ಕುಡಿತೀವಿ ಅಷ್ಟೇ.
ಅಲ್ಲ, ಇದಲ್ಲ, ಹಾಲಿನ ಪ್ಯಾಕೆಟ್ ಅಲ್ಲ, ಇದು ಎಣ್ಣೆ ಎಣ್ಣೆ ತಗೋತೀರಾ ಅಂತ.
ಹ್ಞೂ, ಒಂದು ಎರಡು ಬಾಟ್ಲು ತಗೊಂತೀನಿ ಅಷ್ಟೇ, ಜಾಸ್ತಿ ತಗೊಳಲ್ಲ.
ಎರಡು ಬಾಟ್ಲು?
ಹಾಂ,
ಯಾವುದು?
ಅದೆಂಥದ್ದು ಸಿಗುತ್ತಲ್ಲ, ರಾಣಿ ರಾಜ ಅದೆಂತಂತ.
ಯಾವ ಗೊತ್ತಿಲ್ಲ ನಮಗೆ. ಇದು ಇದು ಗೊತ್ತು, ಕಿಂಗ್ ಫಿಶರ್ ಕೆ ಎಫ್ ಅಂತಾರಲ್ಲ ಅದು ಗೊತ್ತು, ಟುಬರ್ಗ್ ಗೊತ್ತು, ಆಮೇಲೆ ಓಟಿ.
ಹ್ಞೂ ಏ ನಿಂಗೆ ನಿಂಗೆ ಗೊತ್ತಿಲ್ಲ ನಿಂಗೆ ಗೊತ್ತಿಲ್ಲ ಅಂದರೆ ಅವ್ನು ನಿಮ್ಮ ಅಪ್ಪ ಅವನಲ್ಲ ಕುಡುಕ್ ನನ್ನ ಮಗ, ನನ್ನ ಮಗನ ಕೇಳು.
ನಮ್ಮಪ್ಪ ನಮ್ಮಪ್ಪ ನಮ್ಮ ಅಯ್ಯ ಕುಡಿಯೋದು ಗೊತ್ತಾ ನಿಮಗೆ?
ಕುಡ್ದು ಅಯ್ಯೋ ಊರಾಗೆಲ್ಲ ಚರಂಡಿಗೆಲ್ಲ ಬಿದ್ದು ಒದ್ದಾಡಿ ಬೆಳಗ್ಗೆ ಸಾಯಂಕಾಲ ಆ ಎಕ್ಸೆಲ್ ತಗೊಂಡು ಊರಾಗೆಲ್ಲ ಓಡಾಡ್ತಾನೆ.
ನಮ್ಮ ಅಪ್ಪಂಗೆ ಓಡ್ಸೋಕ್ಕೆ ಬರೋದಿಲ್ಲ ಬೈಕು.
ಅಲ್ಲ, ಗಾಡಿಯಾಗ ಒಂದೊಂದ್ಸರಿ ಓಡಾಡ್ತಿದ್ದಾನೆ ಅವ್ರ ಇವ್ರ ಗಾಡಿಗೆ, ಅವನು ಓಡಿಸ್ಕೊಂಡು ಅಂತಲ್ಲ.
ಹಾಂ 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 ಹಾಂ.
ಕುಡಿಯಲ್ವ ಅವನು ನನ್ನ ಮಗ ಚಂದ್ರ, ಅವ್ರು ಎಷ್ಟು ಮನೆ ಹಾಳು ಮಾಡೋನು ನನ್ನ ಮಗ.
ನಿಮ್ಮನೆ ಏನಾರು ಹಾಳು ಮಾಡಕ್ಕೆ ಬಂದಿದ್ದೀರಾ? ಅದ್ಯಾಕೆ ಹಂಗೆ ಶಾಪ ಹಾಕ್ತೀರಾ
ಇನ್ನೇನು ಹಾಂ, ನನ್ನ ಮಗ ಯಾವತ್ತು ಬಿದ್ದೋಗ್ತಾನೆ.
ಬೆಳ್ ಬೆಳಗ್ಗೆನೆ? ಇವ್ರು ತಾಯ್ನಾಡ ಇವನು.
ಅವ್ರು ಇವ್ರು ತಾವ ಕುಡಿಯತ್ತಾವಲ್ಲಿ ಹೋಗಿ ಎಂಟಾಣಿ ಕೊಡು, ಹೆಣ್ಣು ಒಂದು ರೂಪಾಯಿ ಕೊಡು, ಐದು ರೂಪಾಯಿ ಕೊಡು, ಹಾಂ ಚಕ್ಲಿ ತಗೊಬೇಕು, ನಿಪ್ಪಟ್ಟು ತಗೊಬೇಕು, ಬರೀ ಇದೇ ನನ್ನ ಮಗಂದು.
ಹಾಂ, ಈಗ ಬಿಡಿ ಆಯಿತು. ನಮ್ಮ ಮನೇದು ಏನೋ ಒಂದು ಇದು ನಾವೇನೋ ಇದು ಮಾಡ್ತೀವಿ, ನಿಮ್ಗೆ ಯಾಕೆ ಅವೆಲ್ಲ? ಅದೇನೈತೆ ಅದು ನಿಮ್ಮ ಬಂಗಾರ ನೋಡ್ರಿ.
ನನಗೆ ಎಷ್ಟು ಕೊಡ್ಬೇಕು ಗೊತ್ತಲ್ಲ ಕಾಸವನು.
ನಿಮ್ಮ ತಾವು ಸಾಲ ಮಾಡ್ಯಾರ?
ಹ್ಞೂ,
ಎಷ್ಟು ಮಾಡವ್ರೆ?
ಎಪ್ಪತ್ತು ರೂಪಾಯಿ.
ಎಪ್ಪತ್ತು ರೂಪಾಯಿ ಎಲ್ಲ ಬಿಡಿ, ನಾನು ಬಂದಾಗ ಊರಿಗೆ ಈ ಸಲ ಕೊಡ್ತೀನಿ ನಾನು.
ಏನು ಎಷ್ಟಾ?
ಎಪ್ಪತ್ತು ರೂಪಾಯಿ.
ಎಪ್ಪತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಡೈಲಿಗೆ, ಎಪ್ಪತ್ತು ರೂಪಾಯಿಗೆ ಡೈಲಿ ಹತ್ತು ರೂಪಾಯಿ ಬಡ್ಡಿ ನಮ್ಮ ಹತ್ರ.
ಎಷ್ಟು ದಿನ ಆಯ್ತು ಇಸ್ಕೊಂಡು?
ಆಲೇ ಇಸ್ಕೊಂಡು ಒಂದು ಎರಡೂವರೆ ವರ್ಷ ಆಯಿತು.
ಬಿಡಿ ಹಂಗಾದ್ರೆ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಸೇರ್ಸ್ಬಿಟ್ಟು ನೂರು ರೂಪಾಯಿ ಕೊಡ್ತೀನಿ.
ನೀನು ತಗೊಂಡೋಗಿ ನೀನು ಎದೆ ಮೇಲೆ ಇಕ್ಕು ಒಂದು ನೂರು ರೂಪಾಯಿನ.
ಹ್ಞೂ, ಒಳ್ಳೆ ಮತ್ತೆ ಬರೋದಿಲ್ವ ನಿಮ್ಮ ಬಾಯಲ್ಲಿ?
ಎಪ್ಪತ್ತು ರೂಪಾಯಿಗೆ ಎರಡು ಸಾವಿರ ಕೊಡ್ತೀಯಾ?
ಹಾಂ. ನಿಮ್ದೇನು ಇದು ಇದನ್ನ ಅದೇನು ಮೀಟ್ರ್ ಬಡ್ಡಿನಾ?
ಹ್ಞೂ.
ಅದು ಹೆಂಗೆ ಎಪ್ಪತ್ತು ರೂಪಾಯಿಗೆ ಅದು ಎರಡು ಸಾವಿರ ರೂಪಾಯಿ ಆಗುತ್ತೆ?
ನಮ್ಮ ಹತ್ರ ಹಂಗೆ ಕಣಲ್ಲಿ ಲೋಫರ್ ನನ್ನ ಮಗನೇ.
ಅಯ್ಯೋ ತಾಯ್ನಾಡ, ಕೊಡೋದಿಲ್ಲ, ಇದು ಮಾಡಿ ನಾ ಅದು ಹೆಂಗೆ ಇಸ್ಕೊತೀರಿ ಇಸ್ಕೊಳ್ಳಿ. ನೀವೇನು ನಮ್ಮ ಐತು.
ಹೌದಾ? ನಾನೇ ನಾನೇ ನಿನಗೆ ಕೇಳೋದ್ನ ಕೊಡು ಅಂತ, ನೀನೇ ತಾನೇ ಕೊಡ್ತೀನಿ ಬೋಳಿ ಮಗನೇ ನೀನು.
ಹ್ಞೂ. ಅಯ್ಯೋ ತಾಯ್ನಾಡ, ಹೆಂಗೆ ಬೇಕು ಹಂಗೆ ಮಾತಾಡ್ತೀರಲ್ಲ.
ಅಲ್ಲ, ನೀನೇ ತಾನೇ ಕಣ ಬ ನಾನೇ ಬಂದು ಕೊಡ್ತೀನಿ ಅಂತೇಳಿ ನಿಂಗೆ ಕೊಡು ಅಂತ ಕೇಳೋದ್ನ? ಇನ್ನೊಂದ್ಸರಿ ಬರ್ತಾನೆ, ಅವಾಗ ಲಾಡಿ ಬಿಚ್ಚಿ ಚಡ್ಡಿ ಬಿಚ್ಕೊಂಡು ಕಳಿಸ್ತೀನಿ ಬ ಬುಳ್ಳಿಗೆ. ಅವಾಗ ಯಾರನ್ನ ಬಂದರೆ ನನ್ನ ಹಿಡ್ ನನ್ನ ನನ್ನ ಹಿಡ್ಕೊಳಕ್ಕೆ ಬಂದಿದೆ ಅಂತ ಹೇಳ್ತೀನಿ.
ಹ್ಞೂ. ಇದು ಬರ್ತೀನಿ ಬಿಡಿ, ಕೂತ್ಕೊಂಡು ಮಾತಾಡೋಣ, ಅದು ಇದೇನು ಬಗೆಹರ್ಸ್ಕೊಳ್ಳೋಣ.
ಏನು ಬೇಡ ಬೇಡ, ಏನು ನೀನು ಬಗೆಹರಿಸ್ತೀನಿ, ನೀನು ಬರ್ತಕ ಕಾಯೋದೇನು ಬೇಕಿಲ್ಲ.
ಇಲ್ಲಿ ಬರ್ತೀನಿ ಬಿಡಿ, ಅದೇನು ಮಾತುಕತೆ ಕರ್ಕೊಬರ್ತೀನಿ, ಇನ್ನು ಅದೇನು ಕೂತ್ಕೊಂಡು ಅದು ಮಾತಾಡೋಣ. ಈಗ ನೀವು ಎಷ್ಟು ಇಸ್ಕೊಂಡಿದ್ರೆ ಏನು ಅಂತ ನಾನು ಕೇಳಬೇಕಲ್ಲ ಅಲ್ಲಿ.
ಬೇಡ ಬಿಡು, ಬೇಡ ಬಿಡು, ನೀನೇನು ಬರಬೇಡ,
ಹ್ಞೂ.
ನೀನೇನು ಬರಬೇಡ, ನಂಗೆ ಗೊತ್ತೈತೆ ಹೆಂಗೆ ವಸೂಲು ಮಾಡಬೇಕು ಅಂತವ ಅಂತ. ಕೂಡಲೇ ಟೈಟ್ ಆಗಿರ್ತಾನಲ್ಲ, ಚಡ್ಡಿ ಬಿಚ್ಚಿ ನಿಲಾಕ್ತೀನಿ, ಬುಳ್ಳಿಗೆ ಮನ್ಗಿಸ್ತೀನಿ, ನೋಡಿದ್ರೆ ಅವಾಗ ನೋಡಿ ಹಿಂಗೆ ಚಡ್ಡಿ ಬಿಚ್ಕೊಂಡು ನನ್ನ ಹತ್ರ ನನ್ನ ಹತ್ರಕ್ಕೆ ಬಂದವನೆ ಅಂತ ಹೇಳಿ ಮರ್ಯಾದೆ ತೆಗಿತೀನಿ.
ಅದು ಹೌದು, ಗಂಡಸರ ಇದು ಗಂಡ್ಸ ಹತ್ರ ಹೋಗಿ ವ್ಯವಹಾರ ಮಾಡಿದ್ದೀರ, ನೀವು ನಾಚಿಕೆ ಆಗೋದಿಲ್ವ ನಿಮಗೆ? ಹ್ಞೂ.
ಯಾಕೆ ನಾಚಿಕೆ? ಆ ನನ್ನ ಮಗ ಆ ತಲೆ ನನ್ನ ಮಗನಿಗೆ ಬಂದು ನನ್ನ ಹತ್ರ ಈಸ್ಕೊಳಲ್ಲ, ಅವನಿಗೆ ನಾಚಿಕೆ ಆಗ್ಬೇಕಲ್ವಾ?
ಹ್ಞೂ ತಾಯ್ನಾಡ, ನೀನು ನೋಡಕ್ಕೆ ಹೋಗಿದ್ಯಾ ಅಲ್ಲಿ ತಲೆ ಹಿಡಿಯೋದ?
ಹಾಂ,
ತಲೆ ಹಿಡಿಯೋದು ಏನು ನೋಡಕ್ಕೆ ಹೋಗಿದ್ದ?
ಹ್ಞೂ ನೋಡಿದ್ದೀನಿ.
ನೋಡಿದ್ದಿ?
ಹ್ಞೂ.
ಆಯಿತು ಬಿಡಿ, ಬಂದಾಗ ಬಗೆಹರ್ಸ್ಕೊಳ್ಳೋಣ ಕೂತ್ಕೊಂಡು.
ಯಾವಾಗ?
ಬರ್ತೀನಿ ಮುಂದಿನ ವಾರ.
ಮುಂದಿನ ವಾರ ಬರ್ತೀಯ?
ಹ್ಞೂ.
ಹ್ಞೂ ಆಯ್ತು.
ಹ್ಞೂ ಸರಿ ಆಯಿತು.
ಎಲ್ಲಿದ್ದೀಯೋ ಸೂರ್ಯ?
ಇಲ್ಲಿ ಮನೆ.
ಏನು ಮಾಡ್ತಿದ್ಯೋ?
ಏನಿಲ್ಲ, ಬಣ್ಣ ಹೊಡಿಸ್ತಾ ಇದೆ ಸುಮ್ಮನೆ.
ಯಾವತ್ತು ಹಬ್ಬ?
ಇಪ್ಪತ್ತೊಂದು ಭಾನುವಾರ.
ಇಪ್ಪತ್ತೊಂದು?
ಅಲ್ಲ, ಇಪ್ಪತ್ತೊಂದು ಅಂತೀನಿ ನಾನು, ನಾ ಈ ಭಾನುವಾರ.
ಈ ಅದೇ ಈ ಭಾನುವಾರ.
ನಾಳೆ ನಾಡ್ದು. ಹ್ಞೂ.
ಯಾಕಲ್ಲ ಹದಿನಾಲ್ಕಕ್ಕೆ ಮಾಡ್ಬಿಡ್ತೀಯ?
ಬೇಸ್ತಾರ. ಹಾಂ,
ಹದಿನಾಲ್ಕನೇ ತಾರೀಕೆ ಮಾಡ್ಬಿಡ್ತೀಯ ಸರಿ.
ಭಾನುವಾರ ನಾನು ಇಪ್ಪತ್ತೊಂದು ಅಂತ ಈಗ ಕನ್ಫ್ಯೂಸ್ ಮಾಡ್ಕೊಂಡಿದ್ದೆ.
ಹ್ಞೂ
ಹ್ಞೂ.
ಅದೇ
ನಾಳೆ ಕಿಲ್ ನಾಡ್ದು. ಹ್ಞೂ.
ದಿನೇಶ ಫೋನ್ ಮಾಡಿದ್ದ.
ಯಾ ಯಾವ ದಿನ ಹೇಳಿ?
ಲೇ ನೆನ್ನೆ ಕುಡ್ದು ರೋಸ್ತಿದ್ನಲ್ಲೋ.
ಹ್ಞೂ ಹ್ಞೂ
ಮೂವತ್ತು ಸಾವಿರ
ಹ್ಞೂ ಬೇಡ ಸಾಲ.
ಲೇ ಹಾಂ
ಬೇಡ.
ಯಾಕೋ
ಬೇಡ.
ಲೇ ನೆನ್ನೆ ಎಲ್ಲ ಬೇಕು ಅಂದ್ರೆ ಇವಾಗ ಏನಕ್ಕೆ ಬೇಡ ಅಂತಿದ್ದೀ ಹೇಳಲ್ಲ ಏನಕ್ಕೆ ಅಂತಲೇ?
ಕೆಳಗಡೆದೆಲ್ಲ ಫೋಟೋ ತೆಗ್ದು ಕಳಿಸು ಅಂತ ಅಂತೀರಲ್ಲ,
ಹಾಂ
ಕೆಳಗಡೆದೆಲ್ಲ ಫೋಟೋ ತೆಗ್ದು ಕಳಿಸು ಅಂತ.
ಲೇ ಅಂದರೆ ಈಗ ಚೆಕ್ಗಳು ಕೊಡ್ತಾರೆ, ಯಾರ್ಯಾರೋ ಚೆಕ್ಕುಗಳು ಒಂದೊಂದು ಚೆಕ್ಗಳೊಳಗೆ ಹೆಸರಿರುತ್ತೆ, ಒಂದೊಂದ್ರಲ್ಲಿ ಹೆಸರಿರಲ್ಲ.
ಹ್ಞೂ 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 ಹ್ಞೂ
ಚೆಕ್ಕು ಮೋಸ ಆಗ್ಬಿಡ್ತೈತೆ. ಅದಕ್ಕೆ ನಿಂದೊಂದು ಸಾಮಾನ್ದು ಫೋಟೋ ಹೊಡೆದು ಕಳಿಸಿದ್ರೆ ಅದು ಅವಂದೇ ಅಂತ ಗೊತ್ತಾಗುತ್ತಲ್ವ, ನಿಂದೇ ಅಂತ.
ಹ್ಞೂ ಬೇಡ ಬೇಡ.
ಹಾಂ
ಬೇಡ.
ಏನು ಸಾಮಾನ್ಯ ಬೇಡವಾ?
ಸಾಲ
ಸಾಲ ಸರಿ ಮಾತಾಡೋದು ಏನು ಹಂಗೆ ಮುಳುಗ್ತಿದ್ಯಾ?
ಮನ್ಗಿದ್ದೆ.
ಅಂದರೆ ಅವಂಗ ಅಂದ ದಿನೇಶ,
ಹ್ಞೂ
ನೋಡಿ ಕೇಳಂಗಿದ್ರೆ ಮೂವತ್ತು ಸಾವಿರ ಕೊಡ್ತೀನಿ, ಬಡ್ಡಿ ಕೊಡಂಗಿದ್ರೆ ಕೊಡಲಿ, ಕೊಡಲಿಲ್ಲ ಅಂದ್ರೆ ದಿವಸ ಒಂದು ಎಪ್ಪ ಎಗ್ ಪಫ್ಸ್ ತಿನ್ಕೊಂಬರ್ತೀನಿ ಬೇಕ್ರಿ ಹತ್ರ ಹೋಗಿ ಅಂತ ಅಂದ.
ಬೇಕ್ರಿ ಓನರ್ ಬೈತಾರೆ, ಓನರ್ ಬೈತಾರೆ, ಅದು ಮಾಡೋದಿಲ್ಲ, ನನ್ನ ಲೆಕ್ಕಕ್ಕೆ ಹಾಕ್ತಾರೆ ಆಮೇಲೆ.
ಹೌದಾ?
ಹ್ಞೂ
ಮತ್ತೆ ಬಡ್ಡಿ ಕೊಡಲ್ವ ನೀನು ಅದಕ್ಕೆ?
ಬೇಡ ದುಡ್ಡು, ಸಾಲ ಬೇಡ.
ಬೇಡವಾ?
ಹ್ಞೂ ಕೂದಲು ಫೋಟೋ ಕೇಳ್ತೀರಿ, ಉಗುರು ಕಾರ್ಡುಗಳು ಎಲ್ಲ ಎಲ್ಲಿಂದ ತಂದು ಕೊಡೋದು?
ಲೇ ಅವನು ಚೆಕ್ ಬೇಡ, ಕೊಡಂಗಿದ್ರೆ ನಿನ್ನ ಸಾಮಾನ್ದು ಒಂದು ಫೋಟೋ ಕೊಡು, ಇಲ್ಲ ಅಂತಂದರೆ ಉಗುರು ಕೂದಲು ಆಮೇಲೆ ಬಟ್ಟೆ ಮೈ ಮೇಗ್ಲದು ಅದೊಂದು ಚೂರು ಚೂರು ಕೊಡ್ಬೇಕಂತ, ಒಂದು ಚೂರು ಚೂರು ಕಟ್ ಮಾಡಿ.
ಹ್ಞೂ ಹ್ಞೂ ಮಾಟ ಮಾಡ್ಸೋಕಾ? ಮಂತ್ರ ಮಾಡ್ಸೋಕ್ಕೆ
ಅದೇ ನೀನು ದುಡ್ಡು ಕೊಡಲಿಲ್ಲ ಅಂದರೆ ಮಾಟ ಮಂತ್ರ ಮಾಡ್ಸಕ್ಕೆ ಅಷ್ಟೇ ಕಣಲ್ಲಿ.
ಬೇಡ ಅಷ್ಟೊಂದು.
ಹಾಂ
ನಮ್ಗೆ ಭಯ ಆಗುತ್ತೆ, ನಮಗೆ ಬೇಡ.
ಭಯ ಆಗುತ್ತಾ?
ಹ್ಞೂ
ರಾತ್ರಿ ನಾವು ಅದೆಲ್ಲ ಹೋಗಿದ್ದು
ಹ್ಞೂ
ಹಂಗೆ ನಿಂದು ಕೇಳ್ದ ಕಣೋ,
ಏನಂತ?
ಅದೇ ಶಾಸ್ತ್ರನ ಹೆಣ್ಣಿನ ಹೆಣ್ಣಿಂದು ಏನು ಎತ್ತ ಅಂತ.
ಹ್ಞೂ ಏನಂದರು? ಹ್ಞೂ
ಅವನಿಗೆ ಈ ವರ್ಷದಾಗ ಏನಾರು ಮದುವೆ ಮಾಡಬೇಡ್ರಿ, ಈ ವರ್ಷದಾಗ ಏನಾರು ಮದುವೆ ಆದರೆ
ಹ್ಞೂ
ಅವನು ಸುಮ್ಮನೆ ಬೆಂಗ್ಳೂರು ಕೆಲ್ಸಕ್ಕೆ ಹೋದಾಗ ಅವ್ನ ಹೆಂಡತಿ ಅಕ್ರಮ ಸಂಬಂಧ ಇಕ್ಕೊಂತಾಳೆ
ಹ್ಞೂ
ಅವನ ಫ್ರೆಂಡ್ ಜೊತೆಗೇನೆ, ಆಮೇಲೆ ಮಗು ಅವನಿಗಾಗುತ್ತೆ, ಹೆಸರು ಇವಂದು ಬರುತ್ತೆ ಅಂತ ಅಂದ್ರು ಕಣ.
ಹ್ಞೂ ಸಂಬಂಧಾಗ ಆಗಬಾರ್ದು ಅಂತನಾ?
ಅಲ್ಲ ಅಲ್ಲ, ನೀನು ಮದುವೆ ಆಗೋ ಆಗ್ತೀಯ ಅನ್ಕೋ, ಮಕ್ಳನ್ನ ನಿಮ್ಮ ಫ್ರೆಂಡ್ ಯಾರಾದ್ರೂ ಮಾಡ್ತಾರಂತೆ.
ಹ್ಞೂ ಹ್ಞೂ ಹಾಂ ಅಂದರೆ?
ಲೇ ಮಕ್ ನೀನು ಮದುವೆ ಆಗ್ತೀಯಾ, ನೀನು ಬೇಕ್ರಿ ಕೆಲ್ಸಕ್ಕೆ ಹೋಗಿರ್ತೀಯಲ್ಲ, ಅವಾಗ ನಿನ್ನ ಹೆಂಡತಿ ಅಕ್ರಮ ಸಂಬಂಧ ಮಡಿಕೊಂಡು
ಹ್ಞೂ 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 ಹ್ಞೂ
ಬೇರೆಯವ್ರ ಮಕ್ಳು ಮಾಡ್ತಾರಂತೆ.
ಬೇರೆಯವ್ರ ಮನೆಗೆ ಹೋಯ್ತಾರೆ ಅಂತನಾ?
ಹ್ಞೂ
ಬೇರೆಯವ್ರ ಮನೆಗೆ ಯಾಕೆ ಹೋಯ್ತಾರೆ? ನಮ್ಮಟ್ಟಿಯಾಗಿರ್ತಾರೆ.
ಇಲ್ಲೇ ಅವ್ರು ಬೇರೆಯವ್ರ ಬೇರೆ ಲವರ್ನ ಮಾ ಬೇರೆ ಲವರ್ನ ಹುಡ್ಕೊಂತಾರೆ ಅಂತ.
ಲವರ್ ಇರ್ತಾರೆ ಅಂತ ಅವ್ರಿಗೆ.
ಹಾಂ,
ಅಂಥವ್ರು ಬೇಡ, ಬೇರೆ ಅವ್ರು ಬಿಟ್ಟು ಬೇರೆಯವ್ರನ್ನ ಆಗೋದು.
ಮದುವೆ ಆಗಿರ್ತೀಯಲ್ಲೋ?
ಅಯ್ಯೋ ಆಗಿಲ್ಲ ನಾನು, ನೋಡ್ತಾವ್ರೆ.
ಅಲ್ಲ, ಆಗ ಆದ್ಮೇಲೆ ಏನೋ ನಂಗೆ ಗೊತ್ತಾಯ್ತು ಅಂದ್ರೆ ಏನು ಮಾಡ್ತೀಯೋ?
ಗೊತ್ತಾದರೆ ನಿಮ್ಮ ಮನೆಗೆ ಹೋಗು ಅನ್ನೋದು ಅಷ್ಟೇ.
ಏ ಆ ಥರ ಏನಕ್ಕೆ ಮಾಡ್ತೀರಾ?
ಹ್ಞೂ
ಇಬ್ರು ಕ್ಲೀನಾಗಿ ಸಂಸಾರ ಮಾಡ್ಕೊಂಡು ಹೋಗ್ರಿ.
ಹ್ಞೂ ಹ್ಞೂ
ಆ ನೀನು ಅವನು ಇಬ್ರು, ಅದೇ ಅವನ ಲವರು.
ಹ್ಞೂ ಯಾರು? ನಾವು
ಆ ಏನ
ನೀವು ನೀವು ಯಾರ ಕಡೆಯವ್ರು ಹೇಳಿ?
ಆ
ನೀವು ಯಾರ ಕಡೆಯವ್ರು ಹೇಳಿ?
ಲೇ ನಾನು ಕಣ ಮನೋಜ.
ಈಗ ನಮ್ಮ ಮನೆ ಇಲ್ಲಿ ನಿಮ್ಮ ಮನೆ ತಗ ಬರ್ತಾ ಇದೀನಿ, ಬಾ ಇಲ್ಲೇ ಮಾತಾಡೋಣ ಡೈರೆಕ್ಟಾಗಿ.
ಆ
ನಿಮ್ಮ ಮನೆ ತಗ ಬರ್ತೀನಿ ಈಗ.
ಹಾಂ,
ಹ್ಞೂ ಬಾ ಅಲ್ಲೇ ಡೈರೆಕ್ಟಾಗಿ ಮಾತಾಡೋಣ. ನೀನು ಯಾಕೋ ಫ ಏನೇನೋ ಮಾತಾಡ್ತಿದ್ದಿ ಫೋನಲ್ಲಿ.
ಫೋನಾಗ ಏನೇನೋ ಅಲ್ಲ ಕಣಲೇ, ನಾನು ಮದ್ದೂರು ಮೆಂಗಡೆ ಕಾಸು.
ಹ್ಞೂ ಹಾಂ
ಲೇ ಮದ್ದೂರತ್ತ
ಹ್ಞೂ
ನಾನು ಆ ಆ ಮನೋಜ ಕಣ, ನಿಮ್ಮೂರ್ ಮನೋಜ ಅಲ್ಲ.
ಇನ್ಯಾರು ಅಂತ ನಂಗೆ ಗೊತ್ತಿಲ್ವಲ್ಲ, ಬೇರೆ ಯಾರು?
ಲೇ ಬೆಂಗಳೂರಾಗೆ ಮೆಜೆಸ್ಟಿಕಲ್ಲಿ ಸಿಕ್ಕಿರ್ಲಿಲ್ವಾ ಒಂದ್ಸರಿ? ಆ ಬಸ್ಸಾಗ ಹೋಗ್ಬೇಕಾದ್ರೆ ಮಾತಾಡ್ಕೊಂಡು ಹೋಗಿರ್ಲಿಲ್ವಾ? ನಿನ್ ಫೋನ್ ನಂಬರ್ ಕೊಟ್ಟೋಗಿದ್ದೀನಿ ನೋಡು.
ಒಂದು ಸತಿ ನಾವು ನಿಮ್ಮೂರು ಪಕ್ಕದವ್ರು ಅಂತೇಳಿ ಬೇ ನಮ್ಮ ಬೇಕ್ರಿ ನಂಬರ್ ಇಸ್ಕೊಂಡಿದ್ರಲ್ಲ.
ಹ್ಞೂ ನೋಡಿ, ಥೋ ಕರೆಕ್ಟಾಗಿ ಹೇಳ್ದೆ ನೋಡು.
ಹ್ಞೂ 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 ಮಾತಾಡ್ಬೇಕಾರೆ ಗೊತ್ತಾಗಿ ನಾವು ನಾವು ನಿಮ್ಮೂರು ಸೈಡ್ ಅಂತೇಳಿ. ಕೆ ಎಮ್ ದೊಡ್ಡಿ.
ಹ್ಞೂ ಕರೆಕ್ಟ್. ಹಾಂ, ಕೆ ಎಮ್ ದೊಡ್ಡಿಯರು.
ಹ್ಞೂ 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 ಏನು ಚೆನ್ನಾಗಿದ್ದೀರಾ?
ಏನು ಗೊತ್ತಾ, ನಾನು ಹಾಂ ಚೆನ್ನಾಗಿ, ನೀವು ಚೆನ್ನಾಗಿದ್ದೀರಾ?
ಹ್ಞೂ ಚೆನ್ನಾಗಿದ್ದೀವಿ. ಮತ್ತು ನೀವು ಬೇರೆ ಏನೋ ಹೆಸ್ರು ಹೇಳ್ತಿದ್ರಲ್ಲ, ನನಗೆ ಗೊತ್ತಾಗಲಿಲ್ಲ ಯಾರು ಏನು.
ಹೌದಾ? ಇಲ್ಲ, ನನ್ನ ಹುಟ್ಟೆಸ್ರು ಅದೇನೇ.
ಹ್ಞೂ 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 ಹ್ಞೂ
ಹಂಗೆ ನಾನು ಏನಕ್ಕೆ ಮಾಡಿದೆ ಗೊತ್ತಾ ನಿಮಗೆ?
ಹ್ಞೂ ಚ ಇವರು ಇವ್ರು ಕರ್ಕೊಂಬಂದಿದ್ರಲ್ಲ ಅವರು ಇವರು ಚೆನ್ನಾಗಿದ್ದಾರಾ?
ಒಂದು ಸಮಸ್ಯೆ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ.
ದುಡ್ಡಿಲ್ಲ ಅಂತ ಇಸ್ಕೊಂಡು ಹೋಗಿದ್ರಲ್ಲ, ಫೋನ್ಪೇ ಮಾಡ್ತೀನಿ ಅಂದ್ಬಿಟ್ಟು ನಿಮ್ಮೂರವ್ರು ಅಂದ್ಬಿಟ್ಟು.
ಏ ಕೊಟ್ಟನಲ್ಲ.
ನಾನು ಫೋನ್ಪೇನೇ ಇಲ್ಲ ಅಂತು.
ಅಲ್ಲ, ಅವರು ನನಗೆ ಕೊಡ್ಸಿದ್ರಲ್ಲ, ಅವ್ರಿಗೆ ಕೊಟ್ಬಿಟ್ಟೆ ದುಡ್ಡು ನಾನು.
ನಾನೇ ಕೊಟ್ಟಿದ್ದು ನಿಮಗೆ.
ಮತ್ತು ನನ್ನ ಫ್ರೆಂಡ್ ಜೊತೆಗೆ ಬಂದಿದ್ದಲ್ಲ, ಅವ್ನು ಇಸ್ಕೊಂಡು ನಾನು ಕೊಟ್ಟೆ ಅಂತ.
ನಿಮ್ಮ ಜೊತೆಗೆ ಯಾರು ಬಂದಿದ್ರು ಹೇಳಿ? ನಮ್ಮ ಇವನಿಗೆ ಕಾರ್ತಿಗೆ ನನ್ನ ಜೊತೆ ಇರ್ತಾನಲ್ಲ ಅವ್ನು ಕೊಟ್ರಾ?
ಏ ಅವನು ಸಿ ಹ್ಞೂ ಹ್ಞೂ ಅವ್ನು ಕೊಟ್ಟೆ, ಅವ್ನು ಇಸ್ಕೊಂಡು ನಿನಗೆ ಕೊಡಬೇಕು ಸೂರ್ಯ ಹಿಂಗೆ ಅಂತ.
ಹ್ಞೂ ಬೋಳಿ ಮಗ ಕೊಟ್ಟೇ ಇಲ್ಲ ನನಗೆ.
ನಿಮ್ಮ ಹೆಸರು ಸೂರ್ಯ ಅಲ್ವಾ ಮತ್ತೆ?
ಹ್ಞೂ ನಾವೇ ನಾವೇ.
ಹ್ಞೂ, ನಿಮಗೆ ಕೊಡಬೇಕು.
ಹ್ಞೂ ಬೇಕ್ರಿ ಹತ್ರ ಬಂದಿದ್ರಲ್ಲ ಹಿಂಗೆ, ನಾವು ನೀವು ಯಾವ ಊರು ಅಂತ ಕೇಳಿದ್ಕೆ ಹಿಂಗೆ ಕೆ ಎಮ್ ದೊಡ್ಡಿ ಅಂದಾಗ ನಾವು ನಿಮ್ಮೂರವ್ರು ಅಂದ್ಬಿಟ್ಟಿದ್ಕೆ ದುಡ್ಡು ಕೊಟ್ಟಿದ್ನಲ್ಲ ಊರಿಗೆ ಹೋಗಿ.
ಹ್ಞೂ ಹಾಂ ಹಾಂ ಹ್ಞೂ ಕರೆಕ್ಟ್ ಕರೆಕ್ಟ್.
ಹ್ಞೂ ಯಾವಾಗ ಬಂದಿದ್ರಿ?
ಏ ನಿಮ್ಮದು ದೊಡ್ಡದು ಬಿಡೋಣ. ಹಾಂ,
ಯಾವಾಗ ಬಂದಿದ್ರಿ
ಎಲ್ಲಿಗೆ?
ಬೇಕ್ರಿ ಹತ್ರಕ್ಕೆ?
ಅವಾಗ ಬಂದಿದ್ವಲ್ಲ ಮುಂಚೆ.
ಹ್ಞೂ, ಅವನ ಕೈಯಾಗ ಕೊಟ್ಟಿದ್ದೀರಾ?
ಅವನಿಗೆ ಕೊಟ್ಟಿದ್ದೀನಪ್ಪ ಬೇಕಾರೆ. ನಾವು ದೇವ್ರೇ, ನಾವು ಸುಳ್ಳು ಪಳ್ಳು ಹೇಳೋದಲ್ರಿ, ನಾವು ಅಂಥ ಜನ ಅಲ್ಲ.
ಹ್ಞೂ, ಓಕೆ, ಹೇಳ್ತೀನಿ ಬಿಡಿ. ಕೇಳಿ. ಹ್ಞೂ ಹ್ಞೂ ಆಯಿತು ಬಿಡಿ.
ನಾವು ಸುಳ್ಳು ಸುಳ್ಳು ಪಳ್ಳು ಹೇಳಿದ್ರೆ.
ಬನ್ನಿ ಹಬ್ಬಕ್ಕೆ, ಬೇಸ್ತರ ಇದು ಭಾನುವಾರ ಹಬ್ಬಕ್ಕೆ ಬನ್ನಿ.
ಹಾಂ, ಭಾನುವಾರ ಹಬ್ಬಕ್ಕಾ?
ಹ್ಞೂ
ಏ ನಾನು ಚಿಕನ್ ತಿನ್ನಲ್ಲ ಕಣಪ್ಪ, ಮಟನ್ ಅಷ್ಟೇ ತಿನ್ನೋದು.
ಮಟನು ಮಾಡಿಸ್ತೀವಿ, ಮಟನು ಚಿಕನು
ಹ್ಞೂ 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 ಹ್ಞೂ
ಇವು ಅವು ಎಲ್ಲ ಮಾಡಿಸ್ತೀವಿ.
ಹೌದಾ?
ಚಕ್ಲಿ, ಕೊಬ್ಬರಿ ಇವತ್ತು ಕೋಡ್ಬಳೆ ಮಾ ಇದು ಮಾಡ್ತಾವ್ರೆ, ಕಜ್ಜಾಯ ಮಾಡ್ತಾವ್ರೆ.
ಹಾಂ ಹಾಂ ಹಾಂ. ನಿಮ್ಗೆ ಇಷ್ಟ ಅಲ್ವಾ ಕಜ್ಜಾಯ ಕೊಡ್ಬಳೆ?
ಹ್ಞೂ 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 ಹೇಳಿದ್ನಾ?
ಅವಾಗ ಹೇಳಿದ್ರಲ್ಲ. ಹಾಂ ಹಾಂ ಹೇಳಿದ್ರಲ್ಲ.
ಹ್ಞೂ, ಮಾಡಿಸ್ತವ್ರೆ ಇಡೋಕ್ಕೆ.
ಹಾಂ ಹಾಂ
ಬನ್ನಿ ಒಂದು ನಾಲ್ಕು ಗಂಟೆ ಹಂಗೆ.
ನಾಲ್ಕು ಗಂಟೆಗೆ ಬರಲಾ?
ಹ್ಞೂ, ನಾಲ್ಕು ಗಂಟೆಗೆ ಬನ್ನಿ.
ಹ್ಞೂ, ಅಲ್ಲೇ ಅಲ್ವಾ ಊರು? ಎಲ್ಲಿ ಹೇಳ್ರಿ ಎಲ್ಲಿ?
ಹ್ಞೂ, ಅಲ್ಲೇ ಮಾಬ್ಲಿ.
ಹಾಂ
ಈಗ ನಿಮ್ಮ ಕೆ ಎಮ್ ದೊಡ್ಡಿಯಿಂದ ಮುಂದಕ್ಕೆ ಬಂದ್ಬಿಡಿ ಮದ್ದೂರು ಸೈಡಿಗೆ.
ಹಾಂ ಹಾಂ ಮದ್ದೂರು ಸೈಡು.
ಮದ್ದೂರು ಅಲ್ಲಿ ಬಂದು ಫೋನ್ ಮಾಡಿ, ಹಳ್ಳಿ ಮಾಡ್ತಾವು.
ಅಲ್ಲ, ಕರೆಕ್ಟಾಗಿ ಕಾ ನಾವು ಕಾರಲ್ಲೇ ಬಂದ್ಬಿಡ್ತೀವಿ, ನಾನು ನಮ್ಮ ಫ್ರೆಂಡ್ಸ್ ಎಲ್ಲ.
ಹ್ಞೂ,
ಅದೇ ಎಲ್ಲಿ ಬರೋ ಕರೆಕ್ಟಾಗಿ ಅಡ್ರೆಸ್ ಹೇಳ್ಬಿಡಿ.
ಈಗ ಕೆ ಎಮ್ ದೊಡ್ಡಿಯಿಂದ ಮದ್ದೂರು ಸೈಡಿಗೆ ಬಂದ್ಬಿಡಿ, ಮೈಸೂರು ಬೆಂಗ್ಳೂರಿಗೆ ಹೋಗುತ್ತಲ್ಲ ಇದೆ, ಅಲ್ಲಿಂದ ಸರ್ಕಲ್ ಅದಲ್ಲ.
ಹಾಂ ಹಾಂ ನಿಮ್ಮೂರ ಹೆಸ್ರೇನು ಹೇಳಿ?
ನಮ್ಮೂರು ಇಲ್ಲೇನೆ, ಕುಂಟೆ
ಏನು ಕುಂಟೆ?
ಕುಂಟೆ ಕುಂಟೆ.
ಹಾಂ,
ಹ್ಞೂ, ಅಲ್ಲಿ ಬಂದ್ಬಿಟ್ಟು ಫೋನ್ ಮಾಡಿ.
ಹೌದಾ?
ಹ್ಞೂ,
ಹಾಂ, ಅದೇ ಇದು ಅವತ್ತು ಬರ್ಬೋದಾ? ಅವತ್ತು ಯಾರು ಬೇಕಾದ್ರು ಬರ್ಬೋದು, ನಾವು ಫ್ರೆಂಡ್ಸ್ ಎಲ್ಲ ಬರ್ಬೋದಾ?
ಬನ್ನಿ. ಎಷ್ಟು ಜನ ಬರ್ತೀರಾ?
ಯಾರು ನಾನು ಬೇರೆ ಯಾರನ್ನೂ ಕರ್ಕೊಂಬರಲ್ಲ.
ಹ್ಞೂ,
ಅದೇ ನನ್ನ ನನ್ನ ಸ್ಟೆಪ್ನಿ ಒಬ್ಳು ಅವಳೆ,
ಅಂದರೆ
ಅಂದರೆ ಅದೇ ನನ್ನ ಸೆಟಪ್ಪು.
ಇಟ್ಕೊಂಡಿರೋದಾ?
ಹ್ಞೂ, ಇಕ್ಕೊಂಡಿರೋದು.
ಅವ್ರನ್ನೆಲ್ಲ ಕರ್ಕೊಂಡು ಯಾಕೆ ಬರ್ತೀರಿ?
ಏ ಇಲ್ಲ ಇಲ್ಲ, ಅದೇನು ಇಲ್ಲ, ಅವ್ರನ್ನ ಕರ್ಕೊಂಬರ್ತೀನಿ.
ಬರೋದಾದ್ರೆ ಒಬ್ಬರೇ ಬನ್ನಿ. ಇದು ಇಲ್ಲಿ ನಮ್ಮ ಮನೇಲೆಲ್ಲ ಇದು ಮಾಡ್ತಾರೆ ಮಾಡೋಕ್ಕೆ.
ಇಲ್ಲ ಇಲ್ಲ, ಅವ್ರು ನಿಮ್ಮ ಮನೆಯವ್ರಿಗೆ ಏನು ಗೊತ್ತಾಗುತ್ತೆ? ನಮ್ಮ ಫ್ರೆಂಡು ಅವ್ರ ಫ್ರೆಂಡ್ ಹೆಂಡ್ತಿ ಅಂತ ಹೇಳಿ.
ತಾಳಿ ಕಾಲುಂಗುರ ಅವೆಲ್ಲ ಇರೋದಿಲ್ವಲ್ಲ.
ಏ ಎಲ್ಲ ಇರುತ್ತೆ, ಎಲ್ಲ ಇರುತ್ತೆ. ಅವರು ಹೇಳೋದು ಕೇಳಿಸ್ಕೊಳ್ಳಿ.
ಹ್ಞೂ
ಅವ್ರಿಗೆ ಮದುವೆ ಆಗೈತೆ ಬೇರೆಯವರು, ನಾನು ಎಲ್ಲಿಗೋ ಹೋಗ್ಬೇಕಂತ ಅವರು ಊರಿಗೆ ಅಂತ ಬಂದಿದ್ದಾರೆ.
ಹ್ಞೂ ಹ್ಞೂ
ನಾವು ಹಿಂಗೆ ಬರ್ತೀವಿ, ನಿಮ್ಮ ಮನೆಗೇನೋ ಗಂಡ ಹೆಂಡ್ತಿ ಅಂತ ಹೇಳಿರ್ರಿ.
ಹ್ಞೂ
ಅವತ್ತು ರಾತ್ರಿ ಅಲ್ಲೇ ಇದ್ಬಿಟ್ಟು ಬೆಳಗ್ಗೆ ಬರ್ತೀವಿ. ಒಂದು ಸಪ್ರೇಟ್ ರೂಮ್ ನಮಗೆ.
ಇಲ್ಲೇ ರೂಮ್ ಮಾಡ್ಕೊಡ್ಬೇಕಾ?
ನಿಮ್ಮ ಮನೆಗೆ ಸಪ್ರೇಟ್ ರೂಮ್ ಕೊಟ್ಟರೆ ಸಾಕು.
ಇಲ್ಲಿ ಮರ್ಯಾದಸ್ಥರು ಎಲ್ಲ ಇರ್ತೀವಿ.
ಏ ಸ್ವಾಮಿ ಸೂರ್ಯ ಅವರೇ, ನಾವು ಮರ್ಯಾದಸ್ತರ ಕಣ್ರಿ, ಏನ್ರಿ ಈ ಥರ ಮಾತಾಡ್ತೀರಾ?
ಹಾಂ ಹ್ಞೂ, ಅಲ್ಲ ಅದು ಬೇಜಾರು ಮಾಡ್ಕೋಬೇಡಿ,
ಹಾಂ,
ಇಕ್ಕೊಂಡಿದ್ದೀರಲ್ಲ ಹಂಗಾಗಿ ಅದಕ್ಕೆ ಕೇಳೋಣ ಅಂತ ಅಷ್ಟೇ.
ಕೇ ಖಂಡಿತ. ಏನ್ರಿ ನೀವು ಇಕ್ಕಂಡಿ ಅಲ್ಲಲ್ಲ,
ನೀವು ಬೇಜಾರು ಮಾಡ್ಕೋಬೇಡಿ, ಹೇಳಿದ್ದು ಅಷ್ಟೇ. ಅವೆಲ್ಲ ಸರಿ ಅವು.
ಇಕ್ಕೊಂಡಿರ್ ಇಕ್ಕೊಂಡಿದ್ದೀರಾ ಅಂತ ಹೇಳ್ಬಿಟ್ಟು ಇಕ್ಕೊಂಡಿರೋರ್ಗೆಲ್ಲ ಅವಮಾನ ಮಾಡ್ತಾ ಇದ್ದೀರಾ ನೀವು.
ಅಲ್ಲ, ಅವಮಾನ ಅಂತಲ್ಲ, ಇದು ಹೇಳಿದ್ದು ಅಷ್ಟೇ, ನಿಮಗೆ ಬೇಜಾರು ಮಾಡ್ಕೋಬೇಡಿ.
ಅಲ್ಲಲ್ಲ, ನೀವು ಬೇಜಾರಲ್ಲ, ನೀವ್ ಹೇಳ್ತೀರಾ ಮಾತಿಗೆ ಇಕ್ಕೊಂಡಿರೋರ್ಗೆಲ್ಲ ಬೇಜಾರಾಗ್ತೈತೆ.
ಹ್ಞೂ
ನಮ್ದೇನ್ ಗೊತ್ತಾ ಸ್ವಾಮಿ, ಬರ್ತೀವಿ, ಹೊಟ್ಟೆ ತುಂಬ ಊಟ ಮಾಡ್ತೀವಿ, ಮಟನ್ನು ಒಂದ್ ಸ್ವಲ್ಪ ಚಿಕನ್ನು ತಿಂತೀವಿ.
ಅದೆಲ್ಲ ಹ್ಞೂ ಹ್ಞೂ ಹಾಂ ಅಷ್ಟೇ
ಮೊಟ್ಟೆ ಎಲ್ಲ ಬೇಯಿಸಿರ್ತೀರಲ್ವಾ?
ಅಷ್ಟೇ. ಹ್ಞೂ ಹೊಟ್ಟೆ ಬೇಯಿಸಿರ್ತೀವಿ.
ಮೊಟ್ಟೆ ಎಲ್ಲ ಬೇಯಿಸಿರ್ತೀವಿ. ಆಮೇಲೆ ಮೊಟ್ಟೆ ಚಿಕನ್ ಎಲ್ಲ ತಿಂದು ಮಟನ್ ಎಲ್ಲ ತಿಂದಾದ್ಮೇಲೆ
ಹ್ಞೂ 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 ಹ್ಞೂ
ಎಲೆ ಅಡಿಕೆ ಎಲ್ಲ ಕೊಡ್ತೀರಲ್ವಾ?
ಹ್ಞೂ ಎಲೆ ಅಡಿಕೆ ಸುಣ್ಣ ಸ್ವಲ್ಪ ಸಕ್ಕರೆ ಕೊಡ್ತೀವಿ.
ಹಾಂ, ಸಕ್ಕರೆ ಎಲ್ಲ ಕೊಡ್ತಾರೆ ಇವ್ರ ಕಡೆ, ಕರೆಕ್ಟ್.
ಹ್ಞೂ ಹ್ಞೂ ಮಟನ್ ತಿಂದ್ಬಿಟ್ಟು ಹಂಗೆ ಹಸಿ ಮೇಲೆ ಆಚೆಗೆ ಹೋಗ್ಬಾರ್ದು, ಸಕ್ಕರೆ ಒಂಚೂರು ಬಾಯಿಗೆ ಹಾಕೊಂಡು ಹೋಗ್ಬೇಕು.
ಇದು ಅದಕ್ಕೇನು ಇಲ್ಲ, ನಾವು ಆಚೆಗೇನು ಬರಲ್ಲ.
ಹ್ಞೂ ಹ್ಞೂ
ಅಲ್ಲೇ ಎಲ್ಲ ರೂಮಾಗ ಒಂಚೂರು ಜಾಗ ಕೊಟ್ರೆ ಅಲ್ಲೇ ಎಲ್ಲ ಮನಿಕೊಂಡು ಇಬ್ರು.
<laughs> ಇಲ್ಲ, ರೂಮ್ ಇಲ್ಲ, ಗೋಡೆ ಎಲ್ಲ ಬಿದ್ದೋಗೈತೆ, ಗೋಡೆ ಎಲ್ಲ ಬಿದ್ದೋಗೈತೆ.
ರೂಮ್ ಇಲ್ದಿದ್ರು ಪರವಾಗಿಲ್ಲ. ಹಾಂ ಹಾಂ ಇದು ಕೊಟ್ಟಿಗೆ ಐತಲ್ವ ನಿಮ್ಮದು?
ಹ್ಞೂ ಐತೆ.
ಕೊಟ್ಟಿಗೆ ಮನೆಗೆ ಒಂದ್ ಎರಡು ಹಾಸಿಗೆ ಹಾಕಿ ಕೊಟ್ಬಿಡು ಸಾಕು, ಅಲ್ಲೇ ಅದೇ ಮನಿಕಂಡು ಎದ್ಬಿಡ್ತೀವಿ.
ಅಂದರೆ ಮನೆಗೆ ಬಂದರೆ ಊಟ ಮಾಡ್ಕೊಂಡು ಹೋಯ್ತಾರೆ ಎಲ್ರೂ.
ಇಲ್ಲ, ನಾವೇನು ಅಂತಂದ್ರೆ ಅಲ್ಲೇ ಮನಿಕೊಂಡು ಅದೇನೋ ಮಕ್ಳು ಮಾಡೋಣ ಅಂತ ನಾವು ಅಷ್ಟೇ.
ಹ್ಞೂ ತಾಯ್ನಾಡ ಎಲ್ಲೆಲ್ಲ ಕರ್ದಲ್ಲ. ಹಾಂ
ಮಕ್ಳು ಮಾಡಕ್ಕೆ ಪ್ರಯತ್ನ ಪಡೋಣ.
ಹ್ಞೂ ಫಸ್ಟ್
ನಿಮ್ಮನೆಗೆ ಏನೋ ಆದ್ರೆ ಒಳ್ಳೇದಾಗುತ್ತಾನೋ, ನಿಮ್ಮ ಮನೆಗಿಂದ ಮಾಡಿದ್ರೆ ಮಕ್ಳಾಗುತ್ತಾನೋ ಅಂತ ನಾವು.
ಇವು ಫಸ್ಟ್ ನೈಟ್ ಥರನಾ?
ಹ್ಞೂ ಹ್ಞೂ ಹ್ಞೂ
ತಾಯ್ನಾಡ ಎಲ್ಲೆಲ್ಲ ಕರೆದಲ್ಲ.
ಹಾಂ
ಇದು ನಿಮ್ಮ ಮನೆಗೆ ಇದು ಮಾಡ್ಕೊಳ್ಳಿ, ಇಲ್ಲಿ ಊಟ ಮಾಡ್ಕೊಂಡು ಹೋಗಿ.
ಏ ಇಲ್ಲ, ನಮ್ಮ ಮನೆಗೆ ಆಗಲ್ಲ.
ಹ್ಞೂ
ಅವ್ರಿಗೆ ಬೇರೆ ಮದುವೆ ಆಗೈತೆ, ನನಗೆ ಬೇರೆ ಮದುವೆ ಆಗೈತೆ. ನಮ್ಮ ಮನೆಗೆ ಹೆಂಡ್ತಿ ಇದ್ದಾರೆ, ಅವ್ರ ಮನೆಗೆ ಗಂಡ ಇದ್ದಾರೆ.
ಹ್ಞೂ ಜಗಳ ಕಾಣಿಸ್ತಾನೆ ಮನೆ ಹತ್ರ ಹಬ್ಬದ ದಿನ.
ಆ
ಇದು ಇಲ್ಲಿ ಊಟ ಮಾಡ್ಕೊಂಬಿಟ್ಟು ಹೋಗ್ಬಿಡಿ.
ಇಲ್ಲ ಇಲ್ಲ ಇಲ್ರ, ಇಲ್ಲೇ ಇರೋದ್ ಕೇಳಿಸ್ಕೊಳ್ಳಿ. ನಾವು ನಾವು ನೋಡಿ ಸ್ವಾಮಿ, ಒಂದು ಏನ್ ಮಾಡ್ತಿದ್ದೀರಾ? ಮುಲುಕ್ತಾ ಇದ್ದೀರಲ್ಲ, ಹೇಳ್ತಾ ಇದ್ದೀರಾ?
ಇಲ್ಲ, ಇಲ್ಲಿ ಏನೋ ಒಂಚೂರು ಸಂಕಟ ಆಯಿತು ಅಷ್ಟೇ.
ಹ್ಮ್
ಇದು ಊಟ ಮಾಡ್ಕೊಂಡು ಹೋಗ್ಬಿಡಿ, ಒಳ್ಳೇದಾಗಲಿ ನಿಮಗೆ.
ಇಲ್ಲಿ ಎಲ್ಗ್ ಹೋಗೋಣ ರಾತ್ರಿ ಹೊತ್ತು ಹೇಳ್ರಿ?
ಅವ್ರ ಮನೆ ಹೌದು, ಗಲಾಟೆಗಳಾಯ್ತವೆ, ನಿಮ್ಗೆ ಗೊತ್ತಿಲ್ರ. ಈ ಕಡೆ ಕಂಡೋರ್ ಹೆಂಡ್ರನ್ನ ಇಲ್ಲಿ ಮನೆ ತಕ್ಕ ತಂದು ಇಟ್ಕೊಂಡು ಫಸ್ಟ್ ಏಡ್ ಬಿಟ್ರೆ ಮನೇನ ಅಥವಾ ಏನು ಸುಳ್ಗಾರಿಕೆ ಮಾಡ್ತಾ ಇದೀಯಾ ಅಂತಾರೆ ಊರಲ್ಲಿ.
ಏ ಸೂರ್ಯ ಅವರೇ, ನೀವು ತಪ್ಪು ತಿಳ್ಕೊಂತ ಇದ್ದೀರಾ, ದೇವ್ರನ್ನೇ ತಪ್ಪು ತಿಳ್ಕೊಂತ ಇದ್ದೀರಾ.
ಹ್ಞೂ ಹ್ಞೂ ಹ್ಞೂ
ನೀವ್ ಯಾಕೆ ಈ ತರ ಮಾತಾಡ್ತಿರೋದು ಹೇಳಿ?
ಅದು ನಂಗೆ ಅರ್ಥ ಆಯ್ತದೆ, ಆದರೆ ಊರವ್ರಿಗೆ ಸ್ವಲ್ಪ ಹೇಳೋಕ್ಕಾಗೋದಿಲ್ಲ.
ಇಲ್ಲ ಇಲ್ಲ, ಇಲ್ಲಿ ಇಲ್ಲಿ ಕೇಳಿ, ಇಲ್ಲಿ
ಹ್ಞೂ
ನಾವು ಬರ್ತೀವಿ. ನಮ್ಮ ಫ್ರೆಂಡು ಅವರು ಇದರಿಂದ ಬಂದಿದ್ದಾರೆ, ಕೆ ಎಂ ದೊಡ್ಡಿಯಿಂದ ಆ ಗಂಡ ಹೆಂಡತಿ ಬಂದಿದ್ದಾರೆ ಅಂತ ಅನ್ನಿ.
ಹ್ಞೂ ಹ್ಞೂ ಹ್ಞೂ
ಅವಾಗ ನೀವು ಸುಮ್ಮನೆ ಅವ್ರ ಮುಂದೆ, ಏ ಅಣ್ಣ ಊಟ ಆಯ್ತು, ಇನ್ನೇನು ಏನಕ್ಕೆ ಹೋಗ್ತೀರಾ, ಇಲ್ಲೇ ಇರ್ರಿ ಅಂತ ಆಯ್ತು ಅಂತ ನಾವು ಸುಮ್ಮನೆ ಅಂದ್ಬಿಡ.
ಹ್ಞೂ
ನಿಮ್ಮ ಅಪ್ಪ ಅಮ್ಮಂಗೆ ಅವ್ರು ಲೇಟ್ ಆಗುತ್ತೆ, ಕಾರೇನೋ ಪ್ರಾಬ್ಲಮ್ ಆಗ್ಬಿಟ್ಟೈತಂತೆ, ಬೆಳಗ್ಗೆ ಎದ್ದು ಹೋಗ್ತಾರೆ ಅಂತ ಹೇಳಿ ನಿಮ್ಮ ಅಪ್ಪ ನಿಮ್ಮ ಅಮ್ಮನೆಲ್ಲ ಒಂದು ಸ್ವಲ್ಪ ಈಚೆ ಮನ್ಗುಸು, ನಾವು ಒಳಗಡೆ ಮನಿಕಂತೀವಿ.
ಹ್ಞೂ ಹ್ಞೂ.
ಶ ನಾವೇನು ಶಬ್ದ ಗಿಬ್ದ ಮಾಡಲ್ಲಪ್ಪ, ಏನು ಜೋರಾಗಿ.
ಸರಿ ಸರಿ, ಎಲ್ಲ ಗೊತ್ತಾಗುತ್ತೆ. ಇದು ರೂಮ್ ಥರ ಇಲ್ಲ, ಒಂಥರ ಸಣ್ಣ ಗೋಡೆ, ತುಂಡು ಗೋಡೆಗಳು ಇವೆಲ್ಲ ಸರಿ ಬರೋಲ್ಲ. ಊಟ ಮಾಡ್ಕೊಳ್ಳಿ, ಚ ಬೇಕಾದ್ರೆ ತಿಂಡಿ ಪಂಡಿ ಎಲ್ಲ ತುಂಬಿಕೊಡ್ತೀನಿ ಕವರ್ಗೆ.
ಹಾಂ ಹಾಂ ಹಾಂ
ಚಕ್ಲಿ ಇವು ಕೋಡ್ಬಳೆ ಉಂಡೆ ಅಜಯ ಹ್ಞೂ ತಗೊಂಬಿಟ್ಟು ಹೋಗ್ಬಿಡಿ ಮನೆಗೆ.
ಹಾಂ ಚಕ್ಲಿ ಕೋಡ್ಬಳೆ ಉಂಡೆ ಎಲ್ಲ ತುಂಬ್ಕೊಡ್ತೀರಾ? ಅದು ಅದೆಲ್ಲ ನೀಲಗಿರಿ ತೋಪು ಇದ್ದರೆ ಅಲ್ಗೆ ಹೋಗ್ಬೋದಲ್ವಾ?
ಹಾಂ ಅಷ್ಟೇ.
ಅಷ್ಟೇ. ತೋಪು ಎಲ್ಲಾನ ಇದೆಯಾ ನಿಮ್ಮ ಮನೆ ಕಡೆ?
ಹ್ಞೂ ನಮ್ಮ ಮನೆ ಕಡೆ ಇಲ್ಲ.
ಅಲ್ಲ, ನಿಮ್ಮ ಮನೆ ಹಿಂದ್ಗಡೆಗೆ ಒಂದು ಚಾಪೆನೋ ಒಂದು ದಿಂಬು ತಾಂಬಂದು ಕೊಟ್ಟರೆ ಸಾಕು.
ಹ್ಞೂ ಹ್ಞೂ ಟಾರ್ಪಲ್ ಆಗ ನಡಿ ನಡೀತಾ ಟಾರ್ಪಲು ಗೋಣಿಚೀಲ?
ಟಾರ್ಪಲ್ಲು ಏ ಗೋಣಿ ಚೀಲ ಬೇಡ, ಅದೆಲ್ಲ ಚುಚ್ಕೊಳಲ್ವಾ ಮೈಗೆ?
ಹಾಂ
ಹಾಂ,
ಇದು ನಾವು ಹಬ್ಬ ಮಾಡ್ತಿಲ್ಲ ಈ ಸಲ.
ಯಾಕೆ?
ಯಾವ ಯಾವುದೋ ಒಂದು ಸಾವಾಗ್ಬಿಟ್ಟೈತೆ ಈಗ ಊರಲ್ಲಿ
ಹಾಂ ಹಾಂ
ಸೂತ್ಕ.
ಸೂತ್ಕ ಆಗ್ಬಿಡ್ತಾ?